ಈ ದೇಶಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ತುರ್ತು ಪರಿಸ್ಥಿತಿಯನ್ನ ಹೇರೋದಕ್ಕೆ ಅವಕಾಶ ಅಥವಾ ಅವಶ್ಯಕತೆ ಅಥವಾ ಸಂದರ್ಭ ಏನಿತ್ತು? ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಜೂನ್ ತಿಂಗಳಿನಲ್ಲಿ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪನ್ನ ಕೊಡ್ತು. ಏನು ತೀರ್ಪನ್ನ ಕೊಡ್ತು? ಶ್ರೀಮತಿ ಇಂದಿರಾ ಗಾಂಧಿಯವರ ಆಯ್ಕೆ ಅದು ನ್ಯಾಯಯುತವಾಗಿ ನಡೆದಿಲ್ಲ ಚುನಾವಣೆ, ಹಾಗಾಗಿ ಅವರು ಸಂಸದರ ಸ್ಥಾನಕ್ಕೆ ತಕ್ಷಣಕ್ಕೆ ರಾಜೀನಾಮೆಯನ್ನ ಕೊಡಬೇಕು, ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯಬಾರದು. ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡ್ತು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ. ಎಪ್ಪತ್ತೇಳರವರೆಗೆ ಪ್ರಧಾನಮಂತ್ರಿಯಾಗಿ ಅವರು ಮುಂದುವರೆದ್ರು. ಹೇಗೆ ಮುಂದುವರೆದ್ರು? ಶ್ರೀಮತಿ ಇಂದಿರಾ ಗಾಂಧಿ ಅಧಿಕಾರವನ್ನ ಬಿಟ್ಟು ಕೆಳಗಿಳಿಲಿಲ್ಲ. ಅವರು ದುರ್ಬಳಕೆ ಮಾಡಿದ್ದು ಈ ಸಂವಿಧಾನದ ಆರ್ಟಿಕಲ್ ಮುನ್ನೂರ ಅರವತ್ತೆಂಟು, three sixty eight. Article three sixty eight ಏನ್ ಹೇಳುತ್ತೆ? ಸಂವಿಧಾನದ ತಿದ್ದುಪಡಿಯ ಕುರಿತಾಗಿ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಹೇಳುತ್ತೆ. ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ರಚನೆ ಮಾಡುವಾಗ ಮೂರು ಅಂಗಗಳನ್ನ ಕೊಟ್ಟಿದ್ರು. ಅದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಅಂಬೇಡ್ಕರ್ ಅವರ ಆಶಯ ಏನಿತ್ತು ಅಂದ್ರೆ, ಒಬ್ಬರ ಕೈಗೆ ಅಧಿಕಾರ ಹೋಗಬಾರದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅವು ಸ್ವತಂತ್ರವಾಗಿ ಕೆಲಸ ಮಾಡಬೇಕು, ಒಂದರ ಮೇಲೆ ಇನ್ನೊಂದು ದಬ್ಬಾಳಿಕೆಯನ್ನ ಅಥವಾ ಹಸ್ತಕ್ಷೇಪವನ್ನ ಮಾಡಬಾರದು ಅನ್ನೋದು ಅಂಬೇಡ್ಕರ್ ಆಶಯ, ಮೂಲ ಸಂವಿಧಾನದ ಆಶಯ. ಇದನ್ನ ಲೀಗಲ್ ಲ್ಯಾಂಗ್ವೇಜ್ನಲ್ಲಿ doctrine of sovereignty and principle of check and balance ಅಂತ ಹೇಳ್ತಾರೆ. ನ್ಯಾಯಾಂಗ ಶ್ರೀಮತಿ ಇಂದಿರಾ ಗಾಂಧಿ ಅಧಿಕಾರವನ್ನ ಬಿಟ್ಟು ಕೆಳಗಿಳಿಬೇಕು ಅಂತ ಹೇಳ್ತು, ಇಳಿಬೇಕಿತ್ತು. ಶ್ರೀಮತಿ ಇಂದಿರಾ ಗಾಂಧಿ ಕಾರ್ಯಾಂಗದ ಮುಖ್ಯಸ್ಥೆಯಾಗಿದ್ರು, ಪ್ರಧಾನಮಂತ್ರಿಯಾಗಿ. ಕಾರ್ಯಾಂಗದ ಮುಖ್ಯಸ್ಥೆಯಾಗಿ ಸಂವಿಧಾನದ ದುರ್ಬಳಕೆಯನ್ನ ಹೇಗೆ ಮಾಡ್ಕೊಂಡ್ರು ಅಂದ್ರೆ, ಮೇಡಮ್ ಅಮೆಂಡ್ಮೆಂಟ್ ಮಾಡ್ಬಿಡೋಣ ಮೇಡಮ್, ಸಲಹೆಯನ್ನ ಕೊಟ್ಟರು. ಮೂವತ್ತೆಂಟನೆಯ ತಿದ್ದುಪಡಿಯನ್ನ ತಂದ್ರು. ಮೂವತ್ತೆಂಟನೇ ಈಗಿನ ಕಾನೂನು ವಿದ್ಯಾರ್ಥಿಗಳು ನೀವು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಅನ್ನ ಓದ್ತೀರಿ ಅಂದ್ರೆ ನಿಮಗೆ ಈ ಒಳರ್ಥಗಳು ಗೊತ್ತಾಗಲ್ಲ. ಅಲ್ಲಿ ಒಳ್ಳೆಯ ಉದ್ದೇಶಗಳನ್ನೇ ಪ್ರೆಡಿಕ್ಟ್ ಮಾಡಿಬಿಡ್ತಾರೆ. ಇದು ಹೇಗೆ ಅಂದ್ರೆ, ರೇಷ್ಮೆ ಶಾಲ್ ಒಳಗಡೆ ಏನೋ ಇಟ್ಟು ಹೊಡೆಯೋದು ಅಂತಾರಲ್ಲ, ಆ ರೀತಿ. ಕಾನೂನು ವಿದ್ಯಾರ್ಥಿಗಳು ನೀವು ಅಮೆಂಡ್ಮೆಂಟ್ ಅನ್ನ ಮೂವತ್ತೆಂಟನೇ ಅಮೆಂಡ್ಮೆಂಟ್ ಓದ್ಬಿಟ್ರಿ ಅಂದ್ರೆ ಏನೂ ತಪ್ಪು ಕಾಣಲ್ಲ ನಿಮಗೆ. ಅದರ ಹಿಂದಿನ ಒಳಾರ್ಥವನ್ನ ನೀವು ಹುಡುಕಿದ್ರೆ ಮಾತ್ರ ನಿಮಗೆ ಗೊತ್ತಾಗೋದು. ಶ್ರೀಮತಿ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದ್ರು, ಕಾನೂನಾತ್ಮಕವಾಗಿ ಮಾಡಿರ್ಲಿಲ್ಲ. ಆ ಹೆಣ್ಣು ಮಗಳಿಗೆ ಆತಂಕ ಇತ್ತು, ನಾನು ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದ್ದೀನಿ, ಒಂದು ವೇಳೆ ಕೋರ್ಟ್ ಸ್ಟೇ ಕೊಟ್ಬಿಟ್ರೆ, ಸ್ಟೇ ಕೊಡಬಾರ್ದು ಅಲ್ವಾ? ಅವಾಗ ಸಲಹೆ ಕೊಟ್ಟಿದ್ದು, ಮೇಡಮ್ ಒಂದು ಅಮೆಂಡ್ಮೆಂಟ್ ಮಾಡ್ಬಿಡೋಣ. ಆ ಅಮೆಂಡ್ಮೆಂಟೇ ಮೂವತ್ತೆಂಟನೆಯ ತಿದ್ದುಪಡಿ. ಆ ತಿದ್ದುಪಡಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಏನ್ ಮಾಡ್ತಾರೆ ಅಂದ್ರೆ, ತುರ್ತು ಪರಿಸ್ಥಿತಿಯನ್ನ ಹೇರಿದ ಅಧಿಕಾರವನ್ನ ರಾಷ್ಟ್ರಪತಿಯ ತೀರ್ಮಾನವನ್ನ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸತಕ್ಕದ್ದಲ್ಲ. ಅಂದ್ರೆ ಕಾರ್ಯಾಂಗ ನ್ಯಾಯಾಂಗದ ಮೇಲೆ ಆಕ್ರಮಣ ಆಯಿತು, ಸ್ವತಂತ್ರವಾಗಿ ಉಳಿಲಿಕ್ಕೆ ಬಿಡ್ಲಿಲ್ಲ. ಆ ತಿದ್ದುಪಡಿಯನ್ನ ಮಾಡಿದ್ರು. ಕಾರಣ ಇಷ್ಟೇ, ಕೋರ್ಟ್ ಸ್ಟೇ ಕೊಡಬಾರದು ಅನ್ನೋ ಕಾರಣಕ್ಕೆ. ಎಮರ್ಜೆನ್ಸಿ ಲೀಗಲೈಸ್ ಆಗೋಯ್ತು, ಅಕ್ರಮ ಸಕ್ರಮ ಆಗೋಯ್ತು ಶ್ರೀಮತಿ ಇಂದಿರಾ ಗಾಂಧಿ ಅವ್ರದ್ದು. ಇನ್ನೊಂದು ಆತಂಕ ಇತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ, ಎಮರ್ಜೆನ್ಸಿ ಏನೋ ಡಿಕ್ಲೇರ್ ಮಾಡಿಬಿಟ್ಟೆ, ಆದ್ರೆ ಅಲಹಾಬಾದ್ ಹೈಕೋರ್ಟ್ ನನ್ನ ಸದಸ್ಯತ್ವವನ್ನ ರದ್ದು ಮಾಡಿದೆ. ಒಂದು ವೇಳೆ ನಾನು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀನಿ, ಇಂಟರಿಮ್ ಸ್ಟೇ ಕೊಟ್ಟಿದ್ದೆ ಅಷ್ಟೇ, ಎಲ್ಲಾದ್ರೂ ಸುಪ್ರೀಂ ಕೋರ್ಟ್ ಅಲಹಾಬಾದ್ ಕೋರ್ಟ್ ತೀರ್ಪನ್ನ ಎತ್ತಿ ಹಿಡಿದು ಬಿಟ್ರೆ? ಹಾಗಾಗಿ ಮೇಡಮ್ ಮೂವತ್ತೊಂಬತ್ತನೇ ತಿದ್ದುಪಡಿಗೆ ಕೈ ಹಾಕಿದ್ರು. ಆ ತಿದ್ದುಪಡಿಯಲ್ಲಿ ಏನು ಬರೆದ್ರು ಅಂದ್ರೆ, ಕೇವಲ ಪ್ರಧಾನಮಂತ್ರಿ ಅಂದ್ಬಿಟ್ರೆ ಅದು ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ, ಈಗಿನ ಕಾನೂನು ವಿದ್ಯಾರ್ಥಿಗಳು ದುರ್ಬಳಕೆ ಮಾಡ್ಕೊಂಡ್ರು ಅಂತ ಮುಂದೆ ಪ್ರಚಾರ ಮಾಡ್ತಾರೆ. ಅದಕ್ಕೆ ಪ್ರಧಾನಮಂತ್ರಿನ ಮಧ್ಯ ಸೇರ್ಸೋಣ ಅಂತ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸ್ಪೀಕರ್ ಇವರ ಆಯ್ಕೆಯನ್ನ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸತಕ್ಕದ್ದಲ್ಲ. ಇದು ಮೂವತ್ತೊಂಬತ್ತನೇ ತಿದ್ದುಪಡಿ. ಅದರ ಉದ್ದೇಶ ಇದ್ದಿದ್ದಷ್ಟೇ, ಶ್ರೀಮತಿ ಇಂದಿರಾ ಗಾಂಧಿಯನ್ನ ಯಾವ ಕೋರ್ಟ್ ಕೂಡ ಅನರ್ಹಗೊಳಿಸಬಾರದು. ಹಾಗಾಗಿ ಇನ್ನೊಂದು ಪಾಯಿಂಟ್ ಅನ್ನ ಸೇರಿಸ್ತಾರೆ ಶ್ರೀಮತಿ ಇಂದಿರಾ ಗಾಂಧಿ, ರೆಟ್ರಾಸ್ಪೆಕ್ಟಿವ್ ಆಗಿ ಇದು ಜಾರಿಗೆ ಬರಬೇಕು ಅಂತ. ಅಂದ್ರೆ ಜೂನ್ ತಿಂಗಳಲ್ಲಿ ಅಲಹಾಬಾದ್ ಕೋರ್ಟ್ ಶ್ರೀಮತಿ ಇಂದಿರಾ ಗಾಂಧಿ ಅನರ್ಹ ಅಂತ ಹೇಳ್ಬಿಟ್ಟಿದೆ. ಇದು ಜುಲೈ ಆಗಸ್ಟ್ ಅಲ್ಲಿ ಆದೇಶ ಮಾಡ್ತಾ ಇದ್ದಾರೆ ತಿದ್ದುಪಡಿ. ಹಳೆ ಕೇಸಿಗೆ ಇದು ಅನ್ವಯ ಆಗಲ್ಲ ಅಂತ ಕೋರ್ಟ್ ಹೇಳ್ಬಿಟ್ರೆ ಇನ್ನೊಂದು ಲೈನ್ ಸೇರಿಸಿ ಮೇಡಮ್ ಅಂದ್ರು. ಏನ್ ಸೇರಿಸಿದ್ರು? ರೆಟ್ರಾಸ್ಪೆಕ್ಟಿವ್ ಆಗಿ ಪೂರ್ವಾನ್ವಯವಾಗುವಂತೆ ಇದು ಜಾರಿಗೆ ಬರತಕ್ಕದ್ದು. ಅಂದ್ರೆ ಪ್ರಧಾನಮಂತ್ರಿಯ ಮೇಲೆ ಕೇಸ್ ಹಿಂದೆ ಎಷ್ಟೇ ಇರಲಿ ಅವೆಲ್ಲವೂ ಕೂಡ ನಲ್ಲಿಫೈ ಆಗ್ಬಿಟ್ವು. ಇದು ಮೂವತ್ತೊಂಬತ್ತನೇ ತಿದ್ದುಪಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟಾಗ ಒಬ್ಬ ಪತ್ರಕರ್ತ ಪ್ರಶ್ನೆಯನ್ನ ಕೇಳ್ತಾರೆ, ಇಷ್ಟೆಲ್ಲ ದೊಡ್ಡ ಸಂವಿಧಾನವನ್ನ ಕೊಟ್ಟಿದ್ದೀರಿ, ನಿಮಗೆ ಬಹಳ ಇಷ್ಟ ಆದ ಆರ್ಟಿಕಲ್ ನಿಮಗೆ ಯಾವುದು ಅಂತ. ಅಂಬೇಡ್ಕರ್ ಉತ್ತರವನ್ನ ಕೊಡ್ತಾ ಹೇಳ್ತಾರೆ, ಈ ದೇಶದಲ್ಲಿ ಇಷ್ಟೊಂದು ವಿಭಿನ್ನ ಜಾತಿ ಇದೆ, ವಿಭಿನ್ನ ಪದ್ಧತಿ ಇದೆ, ಆದರೆ ಬಡತನ ಶ್ರೀಮಂತಿಕೆ ಅನ್ನೋ ವ್ಯತ್ಯಾಸ ಇದೆ. ಆದರೆ ಪ್ರತಿಯೊಬ್ಬನಿಗೂ ಅವನು ಕೂಲಿ ಮಾಡುವಂತಹ ವ್ಯಕ್ತಿನೇ ಆಗಲಿ ಸುಪ್ರೀಂ ಕೋರ್ಟಿಗೆ ನೇರವಾಗಿ ತನ್ನ ಹಕ್ಕುಗಳನ್ನ ಪ್ರಶ್ನೆ ಮಾಡಲಿಕ್ಕೆ ಅಧಿಕಾರವನ್ನ ಕೊಟ್ಟಿದ್ದೀನಿ. ಅದು ನಾನು ಪ್ರತಿಯೊಬ್ಬ ನಾಗರಿಕನಿಗೆ ಕೊಟ್ಟಿರುವ ಹಕ್ಕು ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳ್ತಾರೆ. ಎಮರ್ಜೆನ್ಸಿ ತಂದ್ರಿ, ಅವರ ಅಕ್ರಮವನ್ನ ಸಕ್ರಮ ಮಾಡ್ಕೊಂಡು ಬಿಟ್ರಿ, ಜುಡಿಷಿಯಲ್ ಪವರನ್ನ ಕಿತ್ಕೊಂಡ್ರಿ. ಆದರೆ ಒಂದು ವೇಳೆ ಫಂಡಮೆಂಟಲ್ ರೈಟ್ ಎಮರ್ಜೆನ್ಸಿಯಲ್ಲಿ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ರು, ಲಕ್ಷಾಂತರ ಜನರನ್ನ. ಈ ಎಮರ್ಜೆನ್ಸಿಯಲ್ಲಿ ಅರೆಸ್ಟ್ ಮಾಡಿದವರು ಮೂಲಭೂತ ಹಕ್ಕು ಪ್ರಶ್ನೆ ಮಾಡಿ ಯಾರಾದರೂ ಕೋರ್ಟಿಗೆ ಹೋಗ್ಬಿಟ್ರೆ? ಹಾಗಾಗಿ ಇನ್ನೊಂದು ಲೈನ್ ಸೇರಿಸ್ಕೊಂಡ್ರು, ಎಮರ್ಜೆನ್ಸಿ ಟೈಮಲ್ಲಿ ಮೂಲಭೂತ ಹಕ್ಕುಗಳನ್ನು ಸಸ್ಪೆಂಡ್ ಮಾಡ್ತವೆ, ಯಾರೂ ಕೂಡ ಮೂಲಭೂತ ಹಕ್ಕಿಗಾಗಿ ಕೋರ್ಟಿಗೆ ಹೋಗಬಾರ್ದು.
ಯಾವುದಕ್ಕಾಗಿ ಈ ದೇಶ ರಕ್ತ ಹರಿಸಿತ್ತು, ಆ ಸ್ವಾತಂತ್ರ್ಯ ಲಿಟ್ರಲಿ ಮತ್ತೊಂದು ಬಾರಿ ಕಳ್ಕೊಂಡಿದ್ವಿ ನಾವು. ಇವತ್ತು ಬಹಳ ಬುದ್ಧಿಜೀವಿ ಅನ್ಕೊಳ್ಳುವಂಥವ್ರು, ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರುವಂಥವ್ರು ಒಂದೊಂದು ಪದಗಳನ್ನು ಬಳಸ್ತಾರೆ. ಆರ್ ಎಸ್ ಎಸ್ನವ್ರೇನು ಸ್ವಾತಂತ್ರ್ಯ ಹೋರಾಟಗಾರರೇನ್ರಿ ಅಂತ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರಿಗೆ ಈ ಪರಿಕಲ್ಪನೆ ಬಂದಿತ್ತಲ್ಲ, ದೇಶ ಇನ್ನೊಂದು ಸರಿ ಸ್ವಾತಂತ್ರ್ಯ ಕಳ್ಕೋಬಹುದು ಅಂತ ಹೇಳಿ ಏನು ಅಂಬೇಡ್ಕರ್ ಅವರು ಆತಂಕವನ್ನ ಹೊರಹಾಕಿದ್ರಲ್ಲ, ಎರಡನೇ ಬಾರಿಗೆ ಈ ತುರ್ತು ಪರಿಸ್ಥಿತಿಯ ವಿರುದ್ಧ ಹೋರಾಟ ಮಾಡಿ ಎರಡನೇ ಬಾರಿ ಈ ದೇಶ ಸ್ವಾತಂತ್ರ್ಯ ಕಳ್ಕೊಂಡಾಗ ಅದನ್ನ ಮತ್ತೆ ಈ ಅಧಿಕಾರಶಾಹಿಗಳನ್ನ ಕಿತ್ತು ಹಾಕೋದಕ್ಕೆ ಯಾರಾದರೂ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ ಅಂದ್ರೆ ಅವತ್ತು ಸ್ವಯಂ ಸೇವಕರು ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಅಂದ್ರೆ ಈ ದೇಶ ಎರಡನೇ ಸರಿ ಸ್ವಾತಂತ್ರ್ಯ ಕಳ್ಕೊಂಡಾಗ ಸ್ವಾತಂತ್ರ್ಯ ಹೋರಾಟಕ್ಕೆ ಮಾಡಿದವರು ಆರ್ ಎಸ್ ಎಸ್ ಅಂತ ಹೇಳಿ ಪ್ರಶ್ನೆ ಕೇಳುವಂತಹ ಸಂವಿಧಾನ ಹುದ್ದೆಯಲ್ಲಿರುವಂತಹ ಎಲ್ಲ ವ್ಯಕ್ತಿಗಳಿಗೂ ಹೇಳ್ತವೆ. ಬಂಧುಗಳೇ, ಹಾಗಿದ್ರೆ ನೆಕ್ಸ್ಟ್ ಏನಾಯಿತು? ಏನು ಎಮರ್ಜೆನ್ಸಿ ಸಂದರ್ಭದಲ್ಲಿ ಈ ತಿದ್ದುಪಡಿಗಳನ್ನು ಮಾಡಿದ್ರಲ್ಲ, ನೆಕ್ಸ್ಟ್ ಇಂದಿರಾ ಗಾಂಧಿ ಸರ್ಕಾರ ಪತನ ಆಯಿತು. ಅದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರು, ಲಾಲ್ ಕೃಷ್ಣ ಅಡ್ವಾಣಿಯವರು ಸಮ್ಮಿಶ್ರವಾಗಿ ಒಂದು ಸರ್ಕಾರ ಮಾಡಿದ್ರು. ನಲವತ್ನಾಲ್ಕನೇ ತಿದ್ದುಪಡಿಯನ್ನ ಮಾಡೋದ್ರ ಮೂಲಕ ಈ ಎಮರ್ಜೆನ್ಸಿಯ ಎಲ್ಲ ತಿದ್ದುಪಡಿಗಳನ್ನ ಹೊಡೆದು ಹಾಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಸಂವಿಧಾನವನ್ನ ಮತ್ತೆ ಜಾರಿಗೆ ತಂದಿದ್ದು ಅದು ನಲವತ್ನಾಲ್ಕನೇ ತಿದ್ದುಪಡಿಯಿಂದ. ಹಾಗಾಗಿ ಇವತ್ತು ನಮ್ಮ ನಿಮ್ಮ ಮುಂದೆ ಇರುವಂತಹ ಸಂವಿಧಾನ ಸುಭದ್ರವಾಗಿದೆ. ಆ ಸಂವಿಧಾನವನ್ನ ಯಾರು ಬದಲಾಯಿಸಿದ್ರು? ಇವತ್ತೇನು ರಾಹುಲ್ ಗಾಂಧಿಯವರು ಕೈಯಲ್ಲಿ ಪ್ರತಿಯನ್ನ ಹಿಡ್ಕೊಂಡು ಭಾಷಣ ಮಾಡ್ತಾರಲ್ಲ ಸಂವಿಧಾನದ ಬಗ್ಗೆ, ಅದೇ ಪ್ರತಿಯಲ್ಲಿ ಇದೆ. ನಾವೆಲ್ಲರೂ ಪ್ರಶ್ನೆ ಕೇಳಬೇಕಾಗಿದೆ. ಮೂವತ್ತೆಂಟನೇ ತಿದ್ದುಪಡಿಯನ್ನ ನಿನ್ನ ಕೈಯಲ್ಲಿರೋ ಕಾಪಿಯಲ್ಲೇ ಓದಪ್ಪ, ಮೂವತ್ತೊಂಬತ್ತನೇ ತಿದ್ದುಪಡಿಯನ್ನ ನಿನ್ನ ಕೈಯಲ್ಲಿರೋ ಕಾಪಿಯಲ್ಲೇ ನೀನು ಓದು, ಆ ನಂತರ ಈ ದೇಶದ ಜನತೆಗೆ ಮಾತನಾಡು, ಯಾರು ಸಂವಿಧಾನವನ್ನ ಎತ್ತಿದ್ರು ಅಂತ. ಹಾಗಾಗಿ ಸಂವಿಧಾನವನ್ನ ಬದಲಿಸಿದ್ದು ಯಾರು ಅನ್ನುವಂತಹ ಪುಸ್ತಕ ಸತ್ಯದ ಅರಿವು ನಮಗೆ ತೋರಿಸುತ್ತೆ. ಈ ಪುಸ್ತಕವನ್ನ ಒಂದು ಸಾರಿ ಕಾದಂಬರಿ ಓದಿದ ರೀತಿ ಓದಬೇಡಿ, ಅಧ್ಯಯನ ಶಾಸ್ತ್ರದ ರೀತಿ ಈ ಪುಸ್ತಕವನ್ನ ನೀವು ಓದಿದಾಗ ಮಾತ್ರ ಭಾರತವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅಂತಹ ಪುಸ್ತಕವನ್ನ ಇವತ್ತು ಪರಿಚಯ ಮಾಡಿ ನಿಮ್ಮ ಕೈಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಈ ಪುಸ್ತಕವನ್ನ ಓದಿ ಈ ಪುಸ್ತಕವನ್ನ ಮುಂದಿನ ತಲೆಮಾರಿಗೆ ಹಸ್ತಾಂತರಿಸಿ ಹೋಗುವ ಜವಾಬ್ದಾರಿಯನ್ನ ನಾವು ನೀವು ತೆಗೆದುಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾನೆ. ಎಲ್ಲರಿಗೂ ನಮಸ್ಕಾರ.